ಮಟ್ಟಕ್ಕೆ ಬಂದಿದೆ ಈಗ ಅದೆಂಥದೊಂದು ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ದುಡದಂತೆ ನಡೆದು ಕೊಡ್ತಾ ಅದು ಕೊಟ್ಟ ಮೇಲೆ ಮತ್ತೆ ಯಾತಕ್ಕೆ ಮೈಕ್ರೋಫೈನಾನ್ಸ್ ಅಲ್ಲಿ ಸಾಲ ಮಾಡ್ತಾ ಇದ್ದಾರೆ ಜನ ನಾನು ಹದಿನೆಂಟರ ಮುಖ್ಯಮಂತ್ರಿ ಆದಾಗ ಯಾವ ಒಂದು ಬಡವರು ಪ್ರೈವೇಟ್ನ ಸಾಲ ತಗೊಂಡಿರ್ತಕ್ಕಂಥದ್ದಿಕ್ಕೆ ಒಂದು ಬಾರಿ ಋಣಮುಕ್ತರನ್ನು ಮಾಡಬೇಕು ಅಂತ ಹೇಳಿ ಒಂದು ಕಾನೂನು ತಂದೆ ಬಿಲ್ ಪಾಸ್ ಮಾಡೋದು ಏನಾಯ್ತಾ ಬಿಲ್ಲು ಆ ಬಡವ್ರ ಬಗ್ಗೆ ಚಿಂತೆ ಮಾಡಿದ್ರ ನಂತರ ಕೇರಳಗೆ ನಮ್ಮ ಅವತ್ತಿನ ಸಹಕಾರಿ ಸಚಿವರು ಬಂಡಪ್ಪ ಅವರು ಕೇರಳ ಕೆಲಸ ಅಲ್ಲಿ ಯಾವ ಬಡ ಕುಟುಂಬಗಳು ರೈತರು ಪ್ರೈವೇಟಲ್ಲಿ ಸಾಲ ತಗೊಂಡಿರ್ತಾರೆ ಸಾಲ ಆಗಿರೋದಿಲ್ಲ ಅವ್ರ ಮೇಲೆ ಯಾವುದೇ ರೀತಿ ಯಾರು ಹಿಂಸೆ ಕೊಡಬಾರದು ಅಂತ ಕೇರಳದವರು ಒಂದು ಕಮಿಷನ್ ಮಾಡಿದ್ದಾರೆ ಆ ರೀತಿ ಒಂದು ಕಮಿಷನ್ನ ರಾಜ್ಯದಲ್ಲೂ ತಂದು ಸಾಲ ತಗೊಂಡವ್ರ ಮೇಲೆ ಸಾಲ ತೀರಿಸಲಿಕ್ಕೆ ಆಗದೇ ಇದ್ದಾಗ ಯಾವ ರೀತಿ ಸರ್ಕಾರ ಅವ್ರ ನೆರವು ಬರಬೇಕು ಅಂತಕ್ಕಂಥ ಒಂದು ಯೋಜನೆ ತರಬೇಕು ಅಂತ ಹೊರಟೆ ಸರ್ಕಾರ ತಗೋದ್ರು ಇವತ್ತು ನಡೀತಾ ಇದೆ ಸರ್ಕಾರ ಇವತ್ತು ಅದೆಲ್ಲೋ ರಾಮನಗರದ ತಾಲೂಕಲ್ಲೇ ಯಾವುದೋ ಒಂದು ಕಡೆ ಆತ್ಮಹತ್ಯೆ ಆಗಿದೆ ಅಂತ ಅಂದರು ಮೇಳ ಆತ್ಮಹತ್ಯೆ ಯಾವನಾದರೂ ಒಬ್ಬ ನಿಮ್ಮ ಮಂತ್ರಿ ಏನೋ ರಾಮನಗರ ಉದ್ಧಾರ ಮಾಡೋರು ಅಂತಲ್ಲ ಮಾನಭಾವರುಗಳು ಯಾರಾದ್ರೂ ಬಂದ್ರ ಜನ ಅರ್ಥ ಮಾಡ್ಕೋಬೇಕು ಯಾರು ಆ ಬಡವ್ರ ನೆರವಿಗೆ ಬರ್ತಕ್ಕಂಥವ್ರು ಯಾರು ಇವತ್ತು ಬಡವರ ಹೆಸರನ್ನ ಲೂಟಿ ಮಾಡ್ತಾ ಇದ್ದಾರೆ ಜನ ಅರ್ಥ ಮಾಡ್ಕೊಳತ್ತರೆ ಇದು ನಡೀತಾ ಇರ್ತದೆ ಶಾಸಕರ ಅವ್ರ ಬಗ್ಗೆ ನಾನೇ ಚರ್ಚೆ ಮಾಡ್ಲಿ ಬನ್ನಿ